ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಘನವಂದನೆಯ ಆಧ್ಯಾತ್ಮಿಕ ತಂದೆ ಅಥನೇಶಿಯಸ್ ಯೋಹಾನ್ ಪ್ರಥಮ ಮೆಟ್ರೋಪಾಲಿಟನ್ ಬಿಲೀವರ್ಸ್ ಈಸ್ಟರ್ನ್ ಚರ್ಚ್ ಅವರ ನೆನಪುಗಳು ಶಾಶ್ವತವಾಗಿರಲಿ. ಜಿಲ್ಲಾಡಳಿತ ಬೀದರ್ ವತಿಯಿಂದ ಬಸವಣ್ಣ ಹಾಗೂ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಆಚರಣೆ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಕಿಟ್ಟ ಗ್ರಾಮದಲ್ಲಿ ನರೇಗಾ ಕೂಲಿ ಕಾರ್ಮಿಕ ಸಾವು. ಅಪಘಾತಕ್ಕೀಡಾದ ವಾಹನ ಸವಾರರಿಗೆ ಆಸ್ಪತ್ರೆಗೆ ಕಳುಹಿಸಿ ಮಾನವೀಯತೆ ಮೆರೆದ ಹುಮ್ನಾಬಾದ್ ಶಾಸಕರು. ಸುದ್ದಿಯ ವಿವರಗಳು. ಬಿಲಿವರ್ಸ್ ಈಸ್ಟರ್ನ್ ಚರ್ಚ್ ಸಭೆಯ ಸಂಸ್ಥಾಪಕರಾದ ಘನವಂದನೀಯ ಆಧ್ಯಾತ್ಮಿಕ ತಂದೆ ಅಥನೇಶಿಯಸ್ ಯೋಹಾನ್ ಪ್ರಥಮ ಮೆಟ್ರೋಪಾಲಿಟನ್ ಅವರು ಕರ್ತನ ಮಹಿಮೆಯಲ್ಲಿ ಹೋಗಿರುವುದರಿಂದ ಇಂದು ಬೀದರ್ ನಗರದ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಯಿಂದ ಅಂಬೇಡ್ಕರ್ ವೃತ್ತದವರೆಗೆ ಮೌನಾಚರಣೆ ಮಾಡಿ ಅಂಬೇಡ್ಕರ್ ವೃತ್ತದಲ್ಲಿ ಪ್ರಾರ್ಥನೆ ಮೂಲಕ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಹಾಗೂ ಮೆಟ್ರೋಪಾಲಿಟನ್ ಅವರ ಪಾರ್ಥಿವ ಶರೀರವನ್ನು ಭಾರತಕ್ಕೆ ತರುವ ಮೊದಲು ಅಮೆರಿಕದಲ್ಲಿನ ಎಲ್ಲ ಕಾರ್ಯವಿಧಾನಗಳು ಮತ್ತು ಅವಶ್ಯಕತೆಗಳನ್ನು ಪೂರ್ಣಗೊಳಿಸಲು ಮತ್ತು ಎಲ್ಲ ದೇಶಗಳಿಂದ ಕರ್ತನ ಸೇವಕರು, ಭಕ್ತರು ಮೆಟ್ರೋಪಾಲಿಟನ್ ಅವರ ಪಾರ್ಥಿವ ಶರೀರದ ದರ್ಶನವನ್ನು ಪಡೆಯಲು ಎಂಟು ಹತ್ತು ದಿನಗಳು ಆಗಬಹುದು ಮತ್ತು ನಂತರ ಭಾರತದ ಕೇರಳದ ತಿರುವಲ್ಲದಲ್ಲಿರುವ ಚರ್ಚಿನ ಜಾಗತಿಕ ಪ್ರಧಾನ ಕಚೇರಿಯಲ್ಲಿರುವ Saint Thomas Believers Eastern Church ಕ್ಯಾಥಡ್ರಲ್ನಲ್ಲಿ ಮೋರನ್ ಮೋರ್ ಅಥನೇಸಿಯಸ್ ಯೋಹಾನ್ ಪ್ರಥಮ ಮೆಟ್ರೋಪಾಲಿಟನ್ ಅವರ ಅಂತ್ಯಕ್ರಿಯೆಯನ್ನು ನಡೆಸಲಾಗುವುದು ಎಂದು ಬಿಷಪ್ ಕೌನ್ಸಿಲ್ ಪವಿತ್ರ ಸಿನೋಡ್ ತಿಳಿಸಿದೆ. ಈ ಸಂದರ್ಭದಲ್ಲಿ ಕ್ರೈಸ್ತ ಮುಖಂಡರು, ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರು ಜಾನ್ ವೆಸ್ಲಿ, ಕೆಪಿಸಿಸಿ ರಾಜ್ಯ ಕಾರ್ಯದರ್ಶಿ ಸಂಜಯ್ ಜಾಗೀರ್ದಾರ್, ಫಾದರ್ ಶಾಂತಕುಮಾರ್, ಜೈಶೀಲ್ ಬಕ್ಕಚೌಡಿ, ಪ್ರಶಾಂತ್, ಅನಿಲ್ ಭವಾನಿ, ಕನ್ನಡ ಪರ ಹೋರಾಟಗಾರರು ಹಾಗೂ ಫಾದರ್ಸ್ಗಳು, ಸಭಾಪಾಲಕರು ಹಾಗೂ ಕೆಪಿ ಯೋಹಾನ್ ಅವರ ಅಪಾರ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಬಸವಣ್ಣನವರ ವಿಚಾರಗಳು ಕೇವಲ ನಮ್ಮ ರಾಜ್ಯಕ್ಕೆ ಮಾತ್ರವಲ್ಲ, ಅವು ಇಡೀ ನಮ್ಮ ರಾಷ್ಟ್ರದಂತೆ ಇಂದು ಪ್ರಸ್ತುತ ಇವೆ ಎಂದು ಜಿಲ್ಲಾ ಚುನಾವಣಾ ಅಧಿಕಾರಿ ಹಾಗೂ ಜಿಲ್ಲಾಧಿಕಾರಿಗಳಾದ ಗೋವಿಂದ ರೆಡ್ಡಿ ಹೇಳಿದರು. ಅವರು ಶುಕ್ರವಾರ ಜಿಲ್ಲಾಡಳಿತ ಬೀದರ್ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣ ಹಾಗೂ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಅಂಗವಾಗಿ ಅವರ ಭಾವಚಿತ್ರಗಳಿಗೆ ಪೂಜೆ ಸಲ್ಲಿಸಿದ ನಂತರ ಮಾತನಾಡಿದರು. ಅಂದಿನ ಸಮಾಜದಲ್ಲಿ ಬೇರೂರಿದ್ದ ಅಂಧ ಶ್ರದ್ಧೆಗಳನ್ನು ಹೋಗಲಾಡಿಸಲು ಬಸವಣ್ಣನವರು ತಮ್ಮ ವಚನಗಳ ಮೂಲಕ ಸಾಮಾಜಿಕ ಬದಲಾವಣೆಯನ್ನು ತಂದರು. ಬಸವಣ್ಣನವರ ಕರ್ಮಭೂಮಿಯಲ್ಲಿ ನಾವು ಜನಿಸಿದ್ದೇವೆ ಎಂದು ಹೇಳಲು ನಮಗೆ ಸಂತೋಷ ಅನಿಸುತ್ತದೆ. ಎಲ್ಲರಿಗೂ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಜಯಂತಿಯ ಶುಭಾಶಯಗಳು ಎಂದು ಹೇಳಿದರು. ಶ್ರೀಶೈಲ ಮಲ್ಲಿಕಾರ್ಜುನ್ ಪರಮ ಭಕ್ತಿಯಾಗಿದ್ದ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಅವರು ಬಸವ ಮಾರ್ಗವನ್ನು ಅನುಸರಿಸುವ ಮೂಲಕ ಹಲವಾರು ವಚನಗಳ ಮೂಲಕ ಹೊಸ ಆಚಾರ ಮತ್ತು ವಿಚಾರಗಳನ್ನು ಸಮಾಜಕ್ಕೆ ನೀಡಿದರು. ಎಲ್ಲ ಶರಣ ಸಂತರು ಸಮಾಜದಲ್ಲಿ ಬೇರೂರಿದ್ದ ಅಂಧ ಶ್ರದ್ಧೆಗಳನ್ನು ಹೋಗಲಾಡಿಸಲು ಶ್ರಮಿಸಿದ್ದಾರೆ. ಎಲ್ಲರಿಗೂ ಎರಡು ಜಯಂತಿಯ ಶುಭಾಶಯಗಳು ಎಂದು ಹೇಳಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಪೂಜೆ ಸಲ್ಲಿಸಿದ ನಂತರ ಬೀದರ್ ನಗರದಲ್ಲಿರುವ ಬಸವಣ್ಣನವರ ಪುತ್ಥಳಿಗೆ ತೆರಳಿ ಶಟಸ್ಥಲ ಧ್ವಜಾರೋಹಣ ನೆರವೇರಿಸಿದ ಜಿಲ್ಲಾ ಚುನಾವಣಾಧಿಕಾರಿಗಳು ಬಸವಣ್ಣನವರ ಪುತ್ಥಳಿಗೆ ಹೂಮಾಲೆಯನ್ನು ಹಾಕಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್ ಸೇರಿದಂತೆ ಇತರ ಗಣ್ಯರು ಬಸವಣ್ಣನವರ ಪುತ್ಥಳಿಗೆ ಹೂಮಾಲೆ ಹಾಕುವ ಮೂಲಕ ಗೌರವ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಸವ ಜಯಂತಿ ಉತ್ಸವ ಸಮಿತಿ ಗೌರವ ಅಧ್ಯಕ್ಷರಾದ ರಾಜೇಂದ್ರ ಕುಮಾರ್ ಗಂದಗಿ, ರಾಷ್ಟ್ರೀಯ ಬಸವ ದಳದ ಅಧ್ಯಕ್ಷರಾದ ಸೋಮಶೇಖರ್ ಪಾಟೀಲ್, ಸಚಿವರಾದ ರಹೀಂ ಖಾನ್, ಬಸವ ಕೇಂದ್ರ ಅಧ್ಯಕ್ಷರಾದ ಶರಣಪ್ಪ ಮಿಠಾರೆ, ನಗರಸಭೆ ಅಧ್ಯಕ್ಷರಾದ ಮೊಹಮ್ಮದ್ ಗೌಸ್, ಲಿಂಗಾಯತ್ ಮಹಾಸಭಾ ಅಧ್ಯಕ್ಷರಾದ ಕುಶಾಲ್ ಪಾಟೀಲ್ ಖಾಶಂಪುರ್, ಶಿವಶರಣಪ್ಪ ವಾಲಿ, ಬಸವರಾಜ್ ಧನ್ನೂರ್, ಸುರೇಶ್ ಚನ್ನಶೆಟ್ಟಿ, ರಜನೀಶ್ ವಾಲಿ, ಅಶೋಕ್ ಕರಂಜಿ, ವಿರೂಪಾಕ್ಷ ಗಾದ್ಗಿ, ವಿಜಯಕುಮಾರ್ ಸೋನಾರೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಬಸವಾದಿ ಪ್ರಮಥರ ದಿವ್ಯ ಪರಂಪರೆಯವರು ಮನುಕುಲದ ಸ್ವಾತಂತ್ರ್ಯಕ್ಕೆ ದುಡಿವೆವೆಂಬ ಛಲದವರು. ಎಮ್ಮ ಬಾಳ ಕಣ ಕಣವು ಬಸವ ಪಾದ ಕರ್ಪಣ, ಎಮ್ಮ ಚನ್ನ ತನು ಮನವು ನಾಡ ಹಿತಕ್ಕೆ ತರ್ಪಣ. ಹೇ ಶರಣ ಬಂಧುಗಳೇ, ಜಾತಿ ಮತ ಪಂಥಗಳ ಕೇಳು ಭಾವ ಅಳಿಸುವ ಭಿನ್ನ ಭೇದ ಮರೆತು ಬಾಳುವ ಪ್ರೇಮ.
ನರೇಗಾ ಕೆಲಸದ ಸ್ಥಳದಲ್ಲಿ ಹೃದಯಾಘಾತದಿಂದ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಕಿಟ್ಟ ಗ್ರಾಮದ ಮಲ್ಲಪ್ಪ ಶಂಕರ್ ಎನ್ನುವವರು ಮೃತಪಟ್ಟಿದ್ದಾರೆ. ನರೇಗಾ ಕೆಲಸದ ನಿಮಿತ್ತ ಅರಣ್ಯ ವಲಯದಲ್ಲಿ ಗುಂಡಿ ತೋಡುವ ಕೆಲಸ ಮಾಡುವ ಸಮಯದಲ್ಲಿ ಊಟ ಮಾಡಿ ವಿಶ್ರಾಂತಿ ತೆಗೆದುಕೊಳ್ಳಲು ಹೋಗಿ ಏಕಾಏಕಿ ಮೂರ್ಛೆ ಹೋಗಿದ್ದು, ಸ್ಥಳೀಯರು ಕೂಡಲೇ ನಗರದ ಪಾಟೀಲ್ ಆಸ್ಪತ್ರೆಗೆ ದಾಖಲಿಸಿದಂತೆ ವೈದ್ಯರು ಸಾವನ್ನಪ್ಪಿದ್ದಾರೆ ಎಂದು ದೃಢಪಡಿಸಿದ್ದಾರೆ. ನಂತರ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿದ್ದಾರೆ. ಇನ್ನು ಸ್ಥಳಕ್ಕೆ ಬಸವಕಲ್ಯಾಣ ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ನರೇಗಾ ಸಹಾಯಕ ನಿರ್ದೇಶಕರು ಭೇಟಿ ನೀಡಿದ್ದಾರೆ. ಅಲ್ಲದೆ ಸರ್ಕಾರದಿಂದ ಸಿಗಬೇಕಾದ ಸವಲತ್ತುಗಳನ್ನು ದೊರಕಿಸಿಕೊಡುವ ಪ್ರಯತ್ನ ಮಾಡುತ್ತೇವೆ ಎಂದು ಕುಟುಂಬಸ್ಥರಿಗೆ ಧೈರ್ಯ ನೀಡಿದ್ದಾರೆ. ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕಿನ ಹುಡುಗಿ ಚಿಟ್ಟಗುಪ್ಪ ರಸ್ತೆಯ ಮಧ್ಯಮಾರ್ಗದಲ್ಲಿ ದ್ವಿಚಕ್ರ ವಾಹನ ಅಪಘಾತ ಸಂಭವಿಸಿದ್ದು, ವಾಹನ ಸವಾರರ ಕಾಲಿಗೆ ತೀವ್ರ ಗಾಯವಾಗಿದ್ದನ್ನ ಕಂಡ ಹುಮ್ನಾಬಾದ್ ಮಾಜಿ ಶಾಸಕರು ರಾಜಶೇಖರ್ ಬಿ ಪಾಟೀಲ್ ಅವರು ಸ್ವತಃ ಕಾಳಜಿ ವಹಿಸಿ ವಾಹನ ಸವಾರನಿಗೆ ಆಸ್ಪತ್ರೆಗೆ ಕಳುಹಿಸಿಕೊಟ್ಟು ಮಾನವೀಯತೆ ಮೆರೆದರು. ಇಂದು ಬೀದರ್ನ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಕಾರ್ಯಾಲಯದಲ್ಲಿ ವಿಶ್ವಗುರು ಮಹಾಮಾನವತಾವಾದಿ ಜಗಜ್ಯೋತಿ ಶ್ರೀ ಬಸವೇಶ್ವರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಎಂಟುನೂರ ತೊಂಬತ್ತೊಂದು ಜಯಂತಿ ಉತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಲಬುರಗಿ ವಿಭಾಗೀಯ ಸಹ ಸಂಘಟನಾ ಕಾರ್ಯದರ್ಶಿಗಳಾದ ಈಶ್ವರ್ ಸಿಂಗ್ ಠಾಕೂರ್ ಅವರು ಮಾತನಾಡಿ, ಮಹಾತ್ಮ ಬಸವೇಶ್ವರರು ಹನ್ನೆರಡನೇ ಶತಮಾನದಲ್ಲಿ ಸಮಾನತೆಗಾಗಿ ಬಹುದೊಡ್ಡ ಕ್ರಾಂತಿಯನ್ನು ಮಾಡಿದರು. ಬಿಜೆಪಿಯ ವರಿಷ್ಠ ನಾಗರಿಕರಾದ ಶಿವರಾಜ್ ಕುದ್ರೆ ಅವರು ಮಾತನಾಡಿ, ಹನ್ನೆರಡನೇ ಶತಮಾನದಲ್ಲಿ ಮಹಾತ್ಮ ಬಸವೇಶ್ವರವರು ಸಮಾಜದಲ್ಲಿ ಉಂಟಾದ ಅಸ್ಪೃಶ್ಯತೆ ನಿವಾರಣೆಗಾಗಿ ಕ್ರಾಂತಿ ಮಾಡಿದರು. ಮಹಾತ್ಮ ಬಸವೇಶ್ವರವರ ತತ್ವವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಪ್ರಕೋಷ್ಠಗಳ ಸಂಚಾಲಕರಾದ ರಾಜಶೇಖರ್ ನಾಗಮೂರ್ತಿ, ಬೀದರ್ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿ ಪೀರಪ್ಪ ಔರಾದೆ, ಕಾರ್ಯಾಲಯ ಕಾರ್ಯದರ್ಶಿ ರಾಜ್ಕುಮಾರ್ ಪಾಟೀಲ್ ನೆಮತಾಬಾದ್, ಜಿಲ್ಲಾ ಮಾಧ್ಯಮ ಸಂಚಾಲಕರಾದ ಶ್ರೀನಿವಾಸ್ ಚೌಧರಿ, ಅಶೋಕ್ ಪಾಟೀಲ್ ಅಲಿಯಾಬಾದ್, ಡಾಕ್ಟರ್ ಕಪಿಲ್ ಪಾಟೀಲ್, ಸೂರ್ಯಕಾಂತ್ ರಾಮಶೆಟ್ಟಿ, ಸಂಜುಕುಮಾರ್ ಪಟ್ನೆ ಉಪಸ್ಥಿತರಿದ್ದರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯತಿಯಿಂದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ವಸತಿ ಯೋಜನೆಯ ಪ್ರಕ್ರಿಯೆಯನ್ನು ಧಾರವಾಡ ಉಚ್ಚ ನ್ಯಾಯಾಲಯ ತಡೆಯಾಜ್ಞೆ ನೀಡಿ ಆದೇಶಿಸಿದೆ. ಆಯ್ಕೆಯಾದ ಫಲಾನುಭವಿಗಳ ಪಟ್ಟಿಯಲ್ಲಿ ವಸತಿ ಸೌಕರ್ಯ ಉಳ್ಳವರಿಗೆ ಮಣೆ ಹಾಕಲಾಗಿದೆ ಎಂದು ಆರೋಪಿಸಲಾಗಿದೆ. ಹಾಲಿ ಅನುಮೋದನೆಗೊಂಡಿರುವ ಫಲಾನುಭವಿಗಳ ಪಟ್ಟಿಯನ್ನು ಪರಿಷ್ಕರಿಸಬೇಕಿದೆ ಹಾಗೂ ಅನರ್ಹರನ್ನು ಕೂಡಲೇ ಕೈಬಿಡಬೇಕೆಂದು ಸಿಐಟಿಯು ಒತ್ತಾಯಿಸಿದೆ. ಸಂಬಂಧಿಸಿದಂತೆ ಹೋರಾಟಗಾರರ ಗುನ್ನಳ್ಳಿ ರಾಘವೇಂದರ್ ಮಾತನಾಡಿ, ವಸತಿ ಹಂಚಿಕೆಯಲ್ಲಾಗಿರುವ ಅನ್ಯಾಯದ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗಿರುವುದಾಗಿ ಅವರು ಸ್ಪಷ್ಟಪಡಿಸಿದರು. ಸಂಬಂಧಿಸಿದಂತೆ ಇಲಾಖೆಗಳು ಕೈಗೊಂಡಿರುವ ಮನೆ ಮಂಜೂರಾತಿ ಪ್ರಕ್ರಿಯೆಗೆ ಧಾರವಾಡ ಉಚ್ಚ ನ್ಯಾಯಾಲಯ ಎ ಇಪ್ಪತ್ತೈದರಂದು ತಡೆಯಾಜ್ಞೆ ಹೊರಡಿಸಿ ಸಂಬಂಧಿಸಿದ ಇಲಾಖೆಗೆ ಆದೇಶಿಸಿದೆ ಎಂದು ಕೂಡ್ಲಿಗಿ ಪಟ್ಟಣದಲ್ಲಿ ಸಿಐಟಿಯು ಹಾಗೂ ಸಿಡಬ್ಲ್ಯೂಎಫ್ಐ ನೇತೃತ್ವದಲ್ಲಿ ಕಾರ್ಮಿಕ ಮುಖಂಡ ಗುನ್ನಳ್ಳಿ ರಾಘವೇಂದರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಅವರು ಮೇ ಒಂಬತ್ತರಂದು ಪಟ್ಟಣದಲ್ಲಿ ಸಂಬಂಧಿಸಿದಂತೆ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ. ಸಂಬಂಧಿಸಿದಂತೆ ಸಾರ್ವಜನಿಕ ಹಿತಾಸಕ್ತಿಯ ಮೇರೆಗೆ ವಸತಿ ಹಂಚಿಕೆ ಪ್ರಕ್ರಿಯೆ ರದ್ದು ಮಾಡುವಂತೆ ಕೋರಿ ತಾವು ನ್ಯಾಯಾಲಯದ ಮೊರೆ ಹೋಗಿರುವುದಾಗಿ ಅವರು ತಿಳಿಸಿದರು. ವಸತಿ ಹಂಚಿಕೆಯಲ್ಲಾಗಿರುವ ಭಾರಿ ಪ್ರಮಾಣದ ವ್ಯತ್ಯಾಸವನ್ನು ಹಾಗೂ ಲೋಪದೋಷಗಳನ್ನು ಸರಿಪಡಿಸುವಂತೆ ಅವರು ಒತ್ತಾಯಿಸಿದ್ದಾರೆ.
ದೇವದಾಸರಿಗೆ, ಅಂಗವಿಕಲರಿಗೆ, ಇವರಿಗೆಲ್ಲ ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ, ಅಲೆಮಾರಿ ಜನಾಂಗದವರಿಗೆ, ಅತ್ಯಂತ ಕಡುಬಡವರಿಗೆ ಪಟ್ಟಿಯನ್ನು ಸಿದ್ಧಪಡಿಸಬೇಕು. ಪಟ್ಟಣ ಪಂಚಾಯತಿ ಮೂಲಕ ಈ ಸಿದ್ಧಪಡಿಸಿದ ಪಟ್ಟಿಯನ್ನು ಮತ್ತೆ ಸಾರ್ವಜನಿಕರಿಗೆ ತಿಳಿಸಬೇಕು. ಸಾರ್ವಜನಿಕರ ಮೀಟಿಂಗ್ ಕರೆಯಬೇಕು, ಟಾಮ್ ಟಾಮ್ ಓಡಿಸಬೇಕು ಕೂಡ್ಲಿಗಿ ಪಟ್ಟಣದಲ್ಲಿ. ಆ ರೀತಿ ಮಾಡಿ ಪಟ್ಟಿಯನ್ನು ಸಿದ್ಧಪಡಿಸಬೇಕು. ಈಗ ಎರಡು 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 ಸಾವಿರದ ಇಪ್ಪತ್ನಾಲ್ಕರಂದು ಪಟ್ಟಿ ಮಾಡಿರುವ ಪೂರ್ತಿ ಸಂಪೂರ್ಣ ರದ್ದುಗೊಳಿಸಿ ಮರುಪಟ್ಟಿಯನ್ನು ಮಾಡಬೇಕಂತೇಳಿ ನಾವು ಈ ಸಂಘಟನೆ ಮೂಲಕ ಕೇಳಿಕೊಳ್ಳುತ್ತೇವೆ. ಈ ಮರುಪಟ್ಟಿಯನ್ನು ರೆಡಿಪಡಿಸದಿದ್ದರೆ ಮುಂದಿನ ದಿನಗಳಲ್ಲಿ ಕಾನೂನು ಪ್ರಕಾರ ಉಗ್ರವಾದ ಹೋರಾಟವನ್ನು ಮಾಡಲಾಗುತ್ತದೆ.
ಅಲ್ಲ, ಈಗ ಕೊಟ್ಟಿರೋ ಪಟ್ಟಿಯಲ್ಲಿ ಏನು ಲೋಪಗಳದಾವ ಈಗ?
ಪಟ್ ಕೊಟ್ಟಿರೋ ಪಟ್ಟಿಯಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಇದು ಉಳ್ಳವರಿಗೆ ಪಟ್ಟಿ ರೆಡಿ ಮಾಡಿ ಕೊಟ್ಟಿರ್ತಾರೆ. ಸಿಕ್ಸ್ಟಿ ಪರ್ಸೆಂಟ್ ಉಳ್ಳವರಿಗೆ ಪಟ್ಟಿ ರೆಡಿ ಮಾಡಿ ಕೊಟ್ಟಿರ್ತಾರೆ.
ಎಲ್ಲ ಸವಲತ್ತುಗಳು ಹೊಂದಿದಂಥ
ಎಲ್ಲ ಸವಲತ್ತುಗಳು ಹೊಂದಿರುವವರಿಗೆ, ಅಫ್ಟೇರ್ ಮನಿ ಇರೋರಿಗೆ ಕೊಟ್ಟಿರ್ತಾರೆ. ಗಂಡನ ಹೆಸರಲ್ಲಿ ಮನೆ ಇದ್ರೆ ಏನ್ ಹೆಸರಲ್ಲಿ ಕೊಟ್ಟಿರ್ತಾರೆ, ಏನ್ ಹೆಸರಲ್ಲಿ ಮನೆ ಇದ್ರೆ ಗಂಡನ ಹೆಸರಲ್ಲಿ ಕೊಟ್ಟಿರ್ತಾರೆ. ಎರಡೆರಡು ಅಫ್ಟೇರ್ ಮನೆ ಇರುವವರಿಗೆ ಕೊಟ್ಟಿರ್ತಾರೆ, ಕಾರ್ ಇರುವವರಿಗೆ ಕೊಟ್ಟಿರ್ತಾರೆ. ಅತ್ಯಂತ ಕಡುಬಡವರಿಗೆ ಕೊಡಬೇಕಾದ ಲೀಸ್ಟ್ ಮಾಡಬೇಕಾದ ಪಟ್ಟಿಯನ್ನು ಉಳ್ಳವರಿಗೆ ಲೀಸ್ಟ್ ಮಾಡಿರುತ್ತಾರೆ. ಇದು ಖಂಡನೀಯ, ಖಂಡನೀಯ, ಖಂಡನೀಯ. ಸುಪ್ರೀಂ ಕೋರ್ಟ್ ಇದು ಹೈಕೋರ್ಟ್ ತಡೆಯಾಜ್ಞೆ ನೀಡಿದ್ದು ನಮಗೆ ತುಂಬ ಸಂಘಟನೆಗೆ ಸಂತೋಷಕರ ವಿಚಾರವಾಗಿದೆ. ಇವತ್ತು ನಾವು ಏನು ಕೋರ್ಟ್ ಮೊರೆ ಹೋಗಿವಲ್ಲ, ನಮ್ಮ ಕೋರ್ಟು ನಮ್ಮ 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 ಪ ನಮ್ಮ ಅಪೀಲಿಗೆ ಅನುಸರಿಸಿ ಕೋರ್ಟು ತಡೆಯಾಜ್ಞೆ ನೀಡಿದೆ. ಆ ಕೋರ್ಟು ಇತ್ಯರ್ಥ ಆಗೋವರೆಗೂ ಆ ಪಟ್ಟಿಯನ್ನು ರದ್ದುಪಡಿಸಿ ಮತ್ತೆ ಮರುಪಟ್ಟಿಯನ್ನು ಮಾಡಬೇಕಂತೇಳಿ ನಾವು ಮಾಧ್ಯಮದವರ ಮೂಲಕ ಕೇಳಿಕೊಳ್ಳುತ್ತೇನೆ.
ಅಲ್ಲ, ಒಟ್ಟು ಅಂಥವು ಎಷ್ಟು ನಿಮಗೆ ಗಮನಕ್ಕೆ ಬಂದೈತೆ ಈಗ?
ನಮ್ಮ ಗಮನಕ್ಕೆ ಬಂದಿರೋದು ಕನಿಷ್ಠ ಐವತ್ತು ಗಮನಕ್ಕೆ ಬಂದವು ನಮಗೆ.
ಅಂದರೆ ಐವತ್ತು.
ಉಳ್ಳವರು ಉಳ್ಳವರು
ಉಳ್ಳವರು ಉಳ್ಳವರು ಈ ಪಟ್ಟಿಯಲ್ಲಿ ವಸತಿ ಮತ್ತು ರೈತರಿಗೆ ವಸತಿ ಮತ್ತು ನಿವೇಶನ ಹೊಂದಿದವರಿಗೆ ಐವತ್ತು ನಮ್ಮ ಗಮನಕ್ಕೆ ಬಂದಿದ್ದಾವೆ.
ವಸತಿ ಮತ್ತು ಎಲ್ಲ ಉಳ್ಳವಂತ
ಇದು ಅತ್ಯಂತ ಭ್ರಷ್ಟಾಚಾರ ಕೂಡ ಆಗಿದೆ. ಆ ಭ್ರಷ್ಟಾಚಾರವನ್ನು ಹೋಗಲಾಡಿಸಿ ಏನು ಇಲ್ದ ಇಲ್ಲದಂಥವರು ಕಡುಬಡವರಿಗೆ ಆ ಲೀಸ್ಟ್ ಪಟ್ಟಿಯನ್ನು ರೆಡಿ ಮಾಡಿ ಕೊಡಬೇಕಂತೇಳಿ ಶಾಸಕರಿಗೆ ನಾನು ಒತ್ತಾಯ ಮಾಡುತ್ತೇನೆ.
ಅಲ್ಲ, ಭ್ರಷ್ಟಾಚಾರ ಅಂದರೆ ಯಾವ ರೀತಿ ಭ್ರಷ್ಟಾಚಾರ ಆಗಿದೆ ಈಗ?
ಆ?
ಯಾವ ರೀತಿ ಭ್ರಷ್ಟಾಚಾರ ಆಗಿದೆ ಅದು?
ಯಾವ ರೀತಿ ಭ್ರಷ್ಟಾಚಾರ ಅಂದರೆ ಏ ಇವಾಗ ಇದ್ದಂಥವರಿಗೆ ಪಟ್ಟಿ ಕೊ ಇದ್ದಂಥವರಿಗೆ ಹೆಸರು ಮೆನ್ಷನ್ ಮಾಡಿದರೆ ಯಾವ ರೀತಿ ಮಾಧ್ಯಮ ಮಿತ್ರರು ಯಾವ ರೀತಿ ಭ್ರಷ್ಟಾಚಾರ ಅಂತ ಹೇಳ್ತೀರಿ?
ಅಲ್ಲ, ಅದೇ.
ಈಗ ಭ್ರಷ್ಟಾಚಾರ ಯಾವ ರೀತಿ, ಈಗ ಪಟ್ಟಿ ಒಂದು ಗಂಡನ ಹೆಸರಲ್ಲಿದ್ದರೆ ಹೆಂಡತಿ ಹೆಸರಲ್ಲಿ ಮೆನ್ಷನ್ ಮಾಡ್ಯಾರ, ಆ ಪಟ್ಟಿ ರೆಡಿ ಮಾಡ್ಯಾರ, ಯಾವ ರೀತಿ ಭ್ರಷ್ಟಾಚಾರ ಅಂತೀರಿ? ಇದು ಭ್ರಷ್ಟಾಚಾರ ಅನ್ನೋದು ಇನ್ನೇನು? ಹಾಂ, ಉಳ್ಳವರಿಗೆ ಕೊಟ್ಟರೆ ಯಾವ ರೀತಿ? ಆ ಇದು ಇತಿ ಇತಿಹಾಸದಾಗ ಕೂಡ್ಲಿಗಿ ಇತಿಹಾಸದಲ್ಲಿ ಈ ಪಟ್ಟಿಯಲ್ಲಿ ಭ್ರಷ್ಟಾಚಾರ ಆದಾಗ ಯಾವ ರೀತಿಯಲ್ಲಿ ಆಗಿಲ್ಲ ಅಂತ ನಾನು ಅನ್ಕೊಂಡು ನನ್ನ ಮನೋಭಾವನೆ.
ಅಲ್ಲ, ಅದನ್ನ ಬಿಡಿಸಿ ಹೇಳ್ಬೇಕು. ಭ್ರಷ್ಟಾಚಾರ ಅಂದ್ರೆ ಏನು? ಅಲ್ಲ, ಭ್ರಷ್ಟಾಚಾರ ಅಂದ್ರೆ ಏನ್ ಲಂಚ ತಗೊಂಡ್ ಮಾಡ್ಕೊಟ್ಟಾರ?
ಭ್ರಷ್ಟಾಚಾರ ಅಂದ್ರೆ ಲಂಚ ಬಂತು, ಎಲ್ಲ ಬಂತು.
ಅಲ್ಲ, ಅದನ್ನ ನೀವು
ಅದ ಅದ ಅದನ್ನ ಹೇಳ್ರಿ,
ಭ್ರಷ್ಟಾಚಾರ ಅಂದ್ರೆ ಭ್ರಷ್ಟಾಚಾರ
ಹೇಳ್ಬೇಕು, ನೀವು
ಹೇಳ್ಬೇಕು ಅದನ್ನ
ಅಂದ್ರೆ
ಹೇಳ್ಬೇಕು.
ಹೇಳ್ಬೇಕಾಗ್ತದ.
ಭ್ರಷ್ಟಾಚಾರ ಅಂದ್ರೆ ಅದೇ.
ಯಾರು ತಗೊಂಡಾರ, ಎಷ್ಟು ತಗೊಂಡಾರ ಅದೆಲ್ಲ
ಈಗ
ಹಾ, ಅದನ್ನ ಹೇಳಿದ್ರೆ
ಹೇಳ್ರಿ, ಅವೆಲ್ಲ ಹೇಳ್ಬೇಕು.
ಈಗ ಭ್ರಷ್ ಈಗ ಭ್ರಷ್ಟಾಚಾರ ಅಂದ್ರೆ ಅದೇ.
ಹಾ, ಈಗ ಭ್ರಷ್ಟಾಚಾರ ಅಂದ್ರೆ ಏನ್ ಅಧಿಕಾರಿಗಳು ತಗೊಂಡಾರ?
ಯಾಕಂದ್ರೆ ಆರೋಪ ಮಾಡ್ಬೇಕಂತಂದ್ರೆ
ಈಗ ಭ್ರಷ್ಟಾಚಾರ ಅಂದ್ರೆ ಅದೇ.
ಹಾ.
ಅಲ್ಲ, ಈಗ ಅಧ್ಯಕ್ಷರೇ ಮಾತಾಡ್ತಾ ಒಂದು ಮಾತು ಹೇಳಿದ್ರಿ ನೀವು, ಈ ಮೊದಲು ಪಟ್ಟಿನ ಈಗಿನ ಎಮ್ ಎಲ್ ಎರು ಶಾಸಕರು ತಿರುಚಿದಾರ ಅಂತಂದು, ಯಾವ ರೀತಿ ಅದು?
ನಾವು ಯಾವ ರೀತಿ ಅಂದರೆ ಮೊದಲಿನ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನಮಗೆ ಶಾಸಕರು ಏನು ಮಾತು ಕೊಟ್ಟಿದ್ರು, ನೀವು N Y Gopalakrishna sir N Y Gopalakrishna sir ಏನು ಮಾತು ಕೊಟ್ಟಿದ್ರು ನಮಗೆ, ನೀವು ಸಂಘಟನೆಯವರು ಕಡುಬಡವರಿಗೆ, ನಿರ್ಗತಿಕರಿಗೆ ಎಲ್ಲರಿಗೆ ಪಟ್ಟಿ ರೆಡಿ ಮಾಡಿ ಕೊಡಂತ ಹೇಳಿದರು.
ಯಾರು ಯಾವ ಶಾಸಕರು ಕೊಟ್ಟಿದ್ರು? ಹಾಂ ಹಾಂ.
ನಾವು ಪಟ್ಟಿ ರೆಡಿ ಮಾಡಿ ಕೊಟ್ಟಿದ್ವಿ. ಪಟ್ಟಿ ರೆಡಿ ಮಾಡಿ ಕೊಟ್ಟಾಗ ಆಗಲಿ ನಿಜವಾದ ಕಡುಬಡವರಿಗೆ ಸಿಗುವಂತೆ ಮಾಡೋಣ, ಮೀಟಿಂಗ್ ಮೀಟಿಂಗಿಗೆ ನಾವು ನಿಮ್ಮನ್ನು ಕರಿತೀವಿ ಅಂತ ಹೇಳಿದ್ರು, ಕರೀಲೇ ಇಲ್ಲ. ಆ ಪಟ್ಟಿಯನ್ನು ಯಾವುದೇ ಲೆಕ್ಕಕ್ಕೆ ಪರಿಗಣಿಸದೆ ಈಗ ಈಗಿನ ಶಾಸಕರು ಎರಡು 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 ಸಾವಿರದ ಇಪ್ಪತ್ತೆರಡರಂದು ಆ ಈಗಿನ ಪಟ್ಟಿ ಸಿದ್ಧಪಡಿಸಿ ಆ ಸಹಿ ಮಾಡಿರುತ್ತಾರೆ. ಆ ಸಹಿ ಮಾಡಿದ್ದಕ್ಕೆ ಕಾರಣ ಏನಂದರೆ ಇವತ್ತು ಅದು ಲೋಪದೋಷ ಕಂಡು ಬಂದಿರೋದಕ್ಕಾಗಿ ನಾವು ಹೈಕೋರ್ಟ್ ಮೊರೆ ಹೋಗಿದ್ವಿ. ಆ ಮೊರೆ ಹೋದಾಗ ತಡೆ ನೀಡಿದೆ. ಆ ತಡೆ ಆ ಕೋರ್ಟ್ ಇತ್ಯರ್ಥ ಆಗೋವರೆಗೂ ಯಾವುದೇ ಇವಾಗಿನ ಪಟ್ಟಿ ಪರಿಗಣಿಸಬಾರದು ಅಂತೇಳಿ ನಾವು ಈ ಮಾಧ್ಯಮ ಮೂಲಕ ಕೇಳಿಕೊಳ್ಳುತ್ತೇವೆ.
ಈಗ ಒಂದು ವೇಳೆ ನೀವು ಆ ಪಟ್ಟಿ ಪರಿಷ್ಕೃತ ಮಾಡಿ ಅರ್ಹರಿಗೆ ಕೊಟ್ಟರೆ ರಿಟ್ ವಾಪಸ್ ತಗೊಂತೀರಾ?
ಓಕೆ ಓಕೆ ಕಡು ಓ ಕಡುಬಡವರಿಗೆ ಕೊಟ್ಟರೆ ನಮ್ಮ ಅಭ್ಯಂತರ ಏನಿಲ್ಲ, ನಿರ್ಗತಿಕರಿಗೆ ಕಡುಬಡವರಿಗೆ ಕೊಟ್ಟರೆ ನಮ್ಮ ಅಭ್ಯಂತರ ಏನಿಲ್ಲ.
ಅಧ್ಯಕ್ಷ, ಇನ್ನೂ ಒಂದು ವಿಚಾರ
ಸರ್ಕಾರದ ಸೌಲಭ್ಯಗಳು ನಿಜವಾದಂಥ ಫಲಾನುಭವಿ,
ನಿಜವಾದ ಫಲ ಸರ್ಕಾರದ ಸೌಲಭ್ಯಗಳು ದೊರಕಿ ದೊರಕಿ ದೊರಕಿರುವಂಥ ಸರ್ಕಾರದ ಸೌಲಭ್ಯಗಳು ಸಿಕ್ಕಿರುವಂಥವರಿಗೆ ಸಿಗಬಾರದು.
ನಿಜವಾದಂಥ ಬ ಕಡು ಬಡವರಿಗೆ ಸಿಗಬೇಕು.
ಸರ್ಕಾರದ ಸೌಲಭ್ಯಗಳಂದ್ರೆ ಏನು? ಒಂದು ಸಲ ಸೌಲಭ್ಯ ತಗೊಳ್ಳೋದಂದ್ರೆ ಮತ್ತೆ ಅವನಿಗೆ ಮರು ಸೌಲಭ್ಯ ಕೊಡಬಾರದು. ನಿವೇಶನ ಮತ್ತೆ ಅವನಿಗೆ ಕೊಟ್ಟಂತ ಹೋದರೆ ಕಡುಬಡವರಿಗೆ ಅನ್ಯಾಯ ಆಗುತ್ತದೆ.
ಅಧ್ಯಕ್ಷ, ಇಲ್ಲಿ ಈ ಒಂದು ಪಟ್ಟಿ ಲೋಪದೋಷದಲ್ಲಿ ಎಲ್ಲ ಜನಾಂಗದವರಿಗೆ ಸರಿಸಮನಾಗಿ ಬಂದಿದೆಯಾ ಅನ್ನೋದನ್ನ ಮನವರಿಕೆ ಆಗಿದೆ.
ಎಲ್ಲ ಜನಾಂಗದವರಿಗೆ ಸರಿ ಸಮಾನವಾಗಿ ಬಂದಿಲ್ಲ. ಅಲ್ಪಸಂಖ್ಯಾತರಿಗೆ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಈ ಪಟ್ಟಿಯಲ್ಲಿ ಕಂಡು ಬರುತ್ತದೆ.
ನೀವು ಬೇರೆ ಏನಾದ್ರು ಪಟ್ಟಿ ಮಾಡಿದ್ಯಾ ರಾಘವೇಂದ್ರ? ನಿಮ್ಗೆ ಏನಾದ್ರು ಪಟ್ಟಿ ಇದೆಯಾ ಮೊದ್ಲಿಂದ?
ಪಟ್ಟಿ ಕೋರ್ಟಿಗೆ ಸಲ್ಲಿಸಿವಿ ನಮ್ಮ ಪಟ್ಟಿ.
ಸೊ ಇದರಲ್ಲಿ.
ಅಲ್ಲ, ಇಂಥವರಿಗೆ ಕೊಡ್ಬೇಕಂತ ಏನಾದ್ರು ನಿಮ್ದು ಏನಾದ್ರು ಬೇಡಿಕೆ ಇದೆಯಾ?
ಏನಿಲ್ಲ, ಅವರೇ ಪಂಚಾಯತರ ರೆಡಿ ಮಾಡಿದ್ರೆ ಸಾಕು, ನಾವೇ ರೆಡಿ ಮಾಡ್ಬೇಕಂತೇನಿಲ್ಲ. ಪಟ್ಟಣ ಪಂಚಾಯತಿ ಅಧಿಕಾರಿ ಮತ್ತು ಪಟ್ಟಣ ಪಂಚಾಯತಿ ಸಿಬ್ಬಂದಿಯವರು ಕಡು ಬಡವರಿಗೆ ಆಯ್ಕೆ ಮಾಡಿದ್ರೆ ಆತು. ನಮ್ಮ ನಮ್ದೇನಿದ್ರಾಗ ಇಲ್ಲ, ಕಡು ಬಡವರಿಗೆ ಸಿಗಬೇಕನ್ನೋದೇ ನಮ್ಮ ಉದ್ದೇಶ. ನಾವೇ ಪಟ್ಟಿ ರೆಡಿ ಮಾಡಿ ಕೊಡ್ಬೇಕಂತಲ್ಲ, ಅವಾಗ ಶಾಸಕರು ಹೇಳಿದಕ್ಕಾಗಿ ನಾವೇ ಪಟ್ಟಿ ರೆಡಿ ಮಾಡಿ ಕೊಟ್ಟಿದ್ದೀವಿ.
ಹಾ, ಅದೇ.
ನಮ್ಮ ಪಟ್ಟಿಗೆ ಪರಿಗಣಿಸ್ಬೇಕಂತೇನಿಲ್ಲ, ಅದು ಪರಿಗಣಿಸಿದ್ರೆ ಕಡು ಬಡವರು ಇಲ್ಲದಲ್ಲೇ ನಾವು ಬೇರೆಯವರಿಗೆ ಪಟ್ಟಿ ಮಾಡಿ ಕೊಟ್ಟಿದ್ರೆ, ಇದ್ದಂಥವ್ರಿಗೆ ಪಟ್ಟಿ ಮಾಡಿ ಕೊಟ್ಟಿದ್ರೆ ಅದನ್ನ ತೆಗೆದಾಕ್ರಿ ಅಂತ ಹೇಳಿದ್ವಿ ನಾವು ಆಗಲೇ.
ಏನೇ ಒಂದು ಸವಲತ್ತು ಪಡಿಬೇಕಂದ್ರೆ ಡೋರ್ ನಂಬರ್ ಕೇಳ್ತಾರೆ. ಜೋಪಡಿ ಹಾಕ್ಯಂದು ಸಾಕಷ್ಟು ಕಡೆಗಳಲ್ಲಿ ಜೀವನ ಮಾಡ್ತಾರೆ, ಈಗಲೂ ಕೂಡ ಜೀವನ ಮಾಡ್ಕೊಂತ ಬಂದಿದ್ದಾರೆ. ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಸಹ ಜೋಪಡಿಯಲ್ಲಿ ಬರ್ತಕ್ಕಂಥ ಜನ ಇದ್ದಾರೆ ಇದ್ದೂರರು.
ಇದ್ದೂರರೇ.
ಅಕಸ್ಮಾತ್ ಅವ್ರೇನಾದ್ರೂ ಹೋಗಿ ಇವತ್ತು ಡೋರ್ ನಂಬರ್ ಅಪ್ಲೈ ಮಾಡ್ಬೇಕಂದ್ರೆ ಅವರಿಗೆ ರಾಜಕೀಯವಾಗಿ, ಆರ್ಥಿಕವಾಗಿ, ಆ, ಸಾಮಾಜಿಕವಾಗಿ ಬೆಂಬಲ ಇಲ್ಲ.
ಕಾನೂನು.
ಆಗ ಹಾಗಾಗಿ ಏನಂತಂದ್ರೆ ಉಳ್ಳವರು ಸ್ಮಶಾನ ಜಾಗನೂ ಸಹ ಬೇನಾಮಿ ಹೆಸರು ಬೇನಾಮಿಯವರ ಹೆಸರಿನಲ್ಲಿ ಡೋರ್ ನಂಬರ್ ಕೊಟ್ಟು ಆ ತದನಂತರ ಮತ್ತು ಅವ್ರ ಹೆಸರಿಗೆ ಮಾಡ್ಕೊಂಡು ಇವತ್ತು ಮೆರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಇನ್ನೂ ಒಂದು ಮೇಲಾಗಿ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಒಂದು ಹಳ್ಳ ಪರಂಪೋಕು, ಯಾವುದೋ ಒಂದು ಸರ್ಕಾರಿ ಪರಂಪೋಕು ಅಂತ ಕೂಡ ಸರ್ಕಾರಿ ನೌಕರರೇ ಆ ಡೋರ್ ನಂಬರ್ ತಮ್ಮ ಒಂದು ರಾಜಕೀಯ ಪ್ರಭಾವ ಉಪಯೋಗಿಸಿಕೊಂಡು ಆ ಡೋರ್ ನಂಬರ್ ತಗೊಂಡು ಮತ್ತೆ ತದನಂತರ ಇನ್ನೊಬ್ಬರ ವ್ಯಕ್ತಿಗೆ ನೋಂದಣಿ ಮಾಡಿಸಿ ಬರೀ ಈಗಿದ್ದಾಗ ನಿಜವಾದ ನಿರ್ಗತಿಕರು ಜೋಪಡಿಯಲ್ಲಿರ್ತಕ್ಕಂಥವರಿಗೆ ಎಲ್ಲಿ ವಾಸ ಮಾಡೋಕ್ಕೆ ಅವಕಾಶ? ಇನ್ಮ್ಯಾಗಾದ್ರೂ ಕೂಡ ಈ ಒಂದು ಆಶ್ರಯ ಕಮಿಟಿ ಅಂತಕ್ಕಂಥದ್ದು ಎಚ್ಚೆತ್ತುಕೊಂಡು ನಿಜವಾದ ನಿರ್ಗತಿಕರು ಕೊಡಬೇಕಂತ ನಾನು ಒಂದು ಇದ್ರ ಮುಖಾಂತರ ತಮ್ಮ ಗಮನ ತರ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷ ಹಳಕೆರೆ ಹುಂಡಿ ಭಾಗ್ಯರಾಜ್ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ರೈತರ ಸಮಸ್ಯೆಗಳ ಹಕ್ಕೊತ್ತಾಯ ಪತ್ರವನ್ನು ಕರ್ನಾಟಕ ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ಅವರಿಗೆ ಬೆಂಗಳೂರಿನ ರಾಜಭವನದಲ್ಲಿ ಸಲ್ಲಿಸಲಾಯಿತು. ನೇತೃತ್ವ ವಹಿಸಿದ್ದ ಭಾಗ್ಯರಾಜ್ ಮಾತನಾಡಿ, ರೈತರಿಗೆ ಬರ ಪರಿಹಾರ ನೀಡುವಲ್ಲಿ ಸರ್ಕಾರ ವೈಜ್ಞಾನಿಕ ವಿಧಾನವನ್ನು ಅನುಸರಿಸಲಿ. ಕಳೆದ ಮೂರು ದಿನಗಳ ಹಿಂದೆ ಬೀಸಿದ ಬಿರುಗಾಳಿಗೆ ಲಕ್ಷಾಂತರ ಹೆಕ್ಟೇರ್ ಪ್ರದೇಶದ ಬಾಳೆ, ಕಬ್ಬು, ತೆಂಗು, ಮೆಕ್ಕೆಜೋಳ ನಷ್ಟ ನಾಶವಾಗಿದ್ದು, ವೈಜ್ಞಾನಿಕವಾಗಿ ಬೆಳೆ ನಷ್ಟ ಪರಿಹಾರವನ್ನು ಘೋಷಿಸಬೇಕು. ಭೀಕರ ಬಿರುಗಾಳಿಯಿಂದ ನೊಂದಿರುವ ರೈತರ ಸಾಲವನ್ನು ರಾಜ್ಯ ಸರ್ಕಾರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಪ್ರತಿ ಎಕರೆ ಬಾಳೆ ಬೆಳೆ ನಷ್ಟಕ್ಕೆ ಒಂದು ಲಕ್ಷಕ್ಕಿಂತ ಹೆಚ್ಚು ದರ ನೀಡಬೇಕು ಹಾಗೂ ಬರ ಪರಿಹಾರವನ್ನು ತಾರತಮ್ಯ ಇಲ್ಲದೆ ಎಲ್ಲ ರೈತರಿಗೂ ನೀಡುವಂತಾಗಬೇಕು. ಕೃಷಿ ಪಂಪ್ಸೆಟ್ಗಳಿಗೆ ನಿಂತರೆ ಹಗಲು ವೇಳೆ ಹತ್ತು ಗಂಟೆ ವಿದ್ಯುತ್ ಕೊಡಬೇಕು. ಕೃಷಿ ಪಂಪ್ಸೆಟ್ಗಳಿಗೆ ಹೊಸ ಸಂಪರ್ಕ ಪಡೆಯಲು ಮೊದಲು ಇದ್ದಂತಹ ಅಕ್ರಮ ಸಕ್ರಮ ಯೋಜನೆಯನ್ನು ಮರುಜಾರಿ ಮಾಡಬೇಕು. ರಾಜ್ಯದಲ್ಲಿ ಕಬ್ಬು ಬೆಳೆಗಾರರಿಗೆ ಕಳೆದ ಸಾಲಿನ ಪ್ರತಿ ಟನ್ನಿಗೆ ನೂರ ಐವತ್ತು ರೂಪಾಯಿ ಸರ್ಕಾರ ಆದೇಶದ ಪ್ರಕಾರ ರಾಜ್ಯದಲ್ಲಿ ಒಂಬೈನೂರ ಐವತ್ತು ಕೋಟಿ ರೂಪಾಯಿ ರೈತರಿಗೆ ಬರಬೇಕು. ಕಳೆದ ಸಾಲಿನ ಕಾರ್ಖಾನೆಗಳಿಂದ ಲಾಭಾಂಶವನ್ನು ಹಂಚಿಕೆ ಮಾಡಿಸಬೇಕು.
ಹಾಗೂ ಖಾಸಗಿ ಮತ್ತು ಸಾಲ ಪಡೆದ ರೈತರಿಗೆ ಟ್ರ್ಯಾಕ್ಟರ್ಗಳನ್ನು ಜಪ್ತಿ ಮಾಡಿ ಬೇರೆ ರಾಜ್ಯಗಳಿಗೆ ಪ್ರಕರಣಗಳನ್ನು ದಾಖಲಿಸಿ ಮಾನಸಿಕವಾಗಿ ಕುಗ್ಗುವಂತೆ ಮಾಡುತ್ತಿವೆ. ಬ್ಯಾಂಕುಗಳು ಬರದಿಂದ ನೊಂದಿರುವ ಹಾಲು ಉತ್ಪಾದಕರಿಗೆ ಪ್ರತಿ ಲೀಟರ್ಗೆ ಹತ್ತು ರೂಪಾಯಿಯನ್ನು ಕೊಡಿಸಲು ಕ್ರಮ ವಹಿಸಬೇಕು. ಸರ್ಕಾರದ ಬ್ಯಾಂಕ್ಗಳು ಸಿಬಿಲ್ ಸ್ಕೋರ್ ಅನ್ನು ಪರಿಗಣಿಸಬಾರದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನಲ್ಲಿ ಸರ್ಕಾರಿ ಜಾಗಗಳನ್ನು ಅಕ್ರಮವಾಗಿ ವಶಪಡಿಸಿಕೊಂಡಿರುವ ಮತ್ತು ಬಿ ಖರಾಬುಗಳಲ್ಲಿ ನಿವೇಶನಗಳನ್ನು ಹಂಚಿಕೆ ಮಾಡಿ ಕಟ್ಟಡಗಳನ್ನು ಕಟ್ಟಿ ಸಾರ್ವಜನಿಕ ಆಸ್ತಿಯನ್ನು ಜಿಲ್ಲಾಡಳಿತದ ಸಹಾಯಕರೊಂದಿಗೆ ರಕ್ಷಣೆ ನೀಡುವ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ರಾಜ್ಯಪಾಲರಿಗೆ ಒತ್ತಾಯಿಸಲಾಯಿತು. ಇಂದಿನ ನಿಯೋಗದಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷ ತೇಜಸ್ವಿ ಪಟೇಲ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿಠಲ್ ಬಿ ಗಣಚಾರಿ ಚಾಮರಾಜನಗರ, ಜಿಲ್ಲಾಧ್ಯಕ್ಷ ಸಾಲಿನ್ ನಾಗರಾಜ್ ಹನುಮಯ್ಯ, ವಕೀಲರಾದ ಕಿಶನ್ ಹರ್ಷಕುಮಾರ್ ಮಲಿಯೂರ್, ಮಹೇಂದ್ರ ಅರಳಿಕಟ್ಟೆ, ಕುಮಾರ್ ಮುದ್ದಹಳ್ಳಿ ಚಿಕ್ಕಸ್ವಾಮಿ, ಗಣೇಶ್ ಅಂಬಾಳೆ, ಮಹಾದೇವಸ್ವಾಮಿ, ಸೋಮೇಶ್ ಪಟೇಲ್, ನೆಲಮಂಗಲ ತಾಲೂಕಾಧ್ಯಕ್ಷ ರಾಜೇಶ್ ಅಪ್ಪಜಣ್ಣ ಇನ್ನು ಮುಂತಾದ ರೈತ ಮುಖಂಡರು ನಿಯೋಗದಲ್ಲಿ ಹಾಜರಿದ್ದರು.
ರಾಜ್ಯದಲ್ಲಿ ತೀವ್ರ ಬರಗಾಲವಿದ್ದು ಬೆಳೆ ನಷ್ಟವನ್ನು ಹೊಂದಿರತಕ್ಕಂಥ ರೈತರಿಗೆ ಬೆಳೆ ನಷ್ಟವನ್ನು ಕೊಡಬೇಕು ಅಂತ ಹೇಳಿ ಒತ್ತಾಯಿಸಿ ಇವತ್ತು ರಾಜ್ಯಪಾಲರನ್ನ ಭೇಟಿ ಮಾಡಿ ರಾಜ್ಯಪಾಲರಿಗೆ ಕೃಷಿಯಲ್ಲಿ ಆಗಿರ್ತಕ್ಕಂಥ ನಷ್ಟದ ಬಗ್ಗೆ ಮತ್ತು ಕೃಷಿ ಪಂಪ್ಸೆಟ್ಗಳಿಗೆ ಏನು ಅಕ್ರಮ ಸಕ್ರಮ ಯೋಜನೆ ಇತ್ತು ಅದನ್ನು ಮತ್ತೆ ಜಾರಿ ಮಾಡಬೇಕು, ಮತ್ತು ರೈತರ ಬೆಳೆಗಳನ್ನು ಸ ನಷ್ಟ ಆಗಿರ್ತಕ್ಕಂಥ ರೀತಿಗೆ ಸಾಲ ಮನ್ನಾ ಆಗಬೇಕು, ಹಾಲಿಗೆ ಹತ್ತು ರೂಪಾಯಿ ಹೆಚ್ಚುವರಿ ಕೊಡಬೇಕು, ಮತ್ತು ಏನು ಭೂಮಿಯಲ್ಲಿ ಅಕ್ರಮವಾಗಿ ಒತ್ತಾಯ ಮಾಡ್ಕೊಂಡಿರ್ತಕ್ಕಂಥ ರೈತರ ಭೂಮಿಯನ್ನು ನೆಲಮಂಗಲ ತಾಲೂಕಿನಲ್ಲಿ ಮಾಡಿಕೊಡ್ಬೇಕು, ಆ ಏನು ಅಕ್ರಮವಾಗಿರ್ತಕ್ಕಂಥ ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒತ್ತಾಯಿಸ್ತಾ ಇವತ್ತು ರಾಜ್ಯದಲ್ಲಿ ತೀವ್ರ ಬರಗಾಲ ಇದೆ, ಆದರೂ ಕೂಡ ಜಾನುವಾರುಗಳಿಗೆ ಮೇವು ಸಿಗ್ತಾ ಇಲ್ಲ, ಆ ಮೇವನ್ನು ಕೊಡಬೇಕು ಮತ್ತೆ ಗೋಶಾಲೆಗಳನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ಒತ್ತಾಯಿಸಿ ಇವತ್ತು.
ಕೊಬ್ಬರಿ ಕೊಬ್ಬರಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನಲ್ಲಿ ಅಕ್ರಮ ಬಡಾವಣೆಗಳು ನ ಶಾಮೀಲಾಗಿ ಈ ತಹಸೀಲ್ದಾರ್ ಅವರು, ಮಾನ್ಯ ಉಪ ಎ ಸಿ ಅವರು, ಉಪ ನೋಂದಣಿಕಾರಿ, ಜಿಲ್ಲಾಧಿಕಾರಿ ಅವರು ಶಾಮೀಲಾಗಿ ಅವ್ರ ಹತ್ರ ಲಕ್ಷಗಟ್ಟಲೆ ಅಥವಾ ಕೋಟಿಗಟ್ಟಲೆ ಹಣಗಳನ್ನು ಇಸ್ಕೊಂಡು ಎರಡು ವರ್ಷದಿಂದ ನಾವು ಅರ್ಜಿ ಕೊಡ್ತಲೇ ಬಂದಿದ್ದೀವಿ. ಯಾವುದಕ್ಕೂ ಕ್ರಮ ಕೈಗೊಂಡಿಲ್ಲ. ಭೂಗಳ್ಳರ ಜೊತೆ ಮಾನ್ಯ ಜಿಲ್ಲಾಧಿಕಾರಿ, ಎ ಸಿ ಮತ್ತು ತಹಸೀಲ್ದಾರ್ ಅವರು ಶಾಮೀಲಾಗಿದ್ದಾರೆ. ಇದಕ್ಕೆ ರಾಜ್ಯಪಾಲರು ಸ್ಪಂದಿಸಿದ್ದಾರೆ. ಈ ಇದನ್ನ ಸಕಾರಾತ್ಮಕ ತಗೊಂಡು ಮುಂದಿನ ಕ್ರಮ ಕೈಗೊಳ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆ, ಈ ನೆಲಮಂಗಲ ತಾಲೂಕಿನಲ್ಲಿ ಕರ್ಮಕಾಂಡ ಜಾಲಾಡ್ತಾ ಇದೆ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.